ಏನು ಪಿ ಎಚ್ ಡಿನಲ್ಲಿ ಆ ಎಕನಾಮಿಕ್ಸ್ ಎಕನಾಮಿಕ್ಸ್ ಫ್ಲೋನಲ್ಲಿ ಬರ್ತಾ ಇತ್ತಲ್ವಾ ಆ ಥೀಸಿಸ್, ಆ ಥೀಸಿಸ್ ಎಲ್ಲನೂ ಏನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಇತ್ತು ಅದರ ಒಂದು ನೀತಿ ನಿಯಮಗಳೇನಿತ್ತು ಅದರ ವಿರುದ್ಧವಾಗೇ ಬರೆದಿರೋದು. ಅವ್ರ ಎಮ್ ಎ ಥೀಸಿಸ್ ಇರ್ಬೋದು, ಪಿ ಎಚ್ ಡಿ ಥೀಸಿಸ್ ಇರ್ಬೋದು, ಏನೇನು ಎಕನಾಮಿಕ್ಸಲ್ಲಿ ಅವರು ಥೀಸಿಸ್ ಬರೆದ್ರು, ಎಷ್ಟು ಧೈರ್ಯ ಇರಬೇಕು ಅವ್ರ ಜೊತೆಯಲ್ಲಿ ಇಟ್ಕೊಂಡು ಅವ್ರನ್ನ ಟೀಕೆ ಮಾಡುವಂಥದ್ದು. ಏ ಅಷ್ಟು ಅಷ್ಟು ಸುಲಭ ಅಲ್ಲ, ತುಂಬ ಒಂಥರ ಅಂತಸತ್ವ ತುಂಬ ಗಟ್ಟಿಯಾಗಿರ್ಬೇಕು, ಆತ್ಮಸ್ಥೈರ್ಯ ತುಂಬ ಗಟ್ಟಿಯಾಗಿರ್ಬೇಕು. ಆಗಿದ್ರೆ ಮಾತ್ರ ಆ ಬ್ರಿಟಿಷ್ನವ್ರ ವಿರುದ್ಧ ಮಾತಾಡೋಕ್ಕಾಗೋದು. ಆವತ್ತು ನೋಡಿ, ಸುಮ್ಮನೆ ನಾನು ಒಂದಷ್ಟು ಪಾಯಿಂಟ್ಸ್ ಮಾಡಿದ್ದೀನಿ, ನಿಮ್ಮ ಗಮನಕ್ಕೆ ತೊಗೊಂಡು ಬರಬೇಕು ಅಂತ ಹೇಳಿ, ಅವ್ರು ಏನೇನು ಮೇಲೆ ಬೆಳಕು ಚೆಲ್ಲಿದ್ದಾರೆ, ಏನೇನು ವಿಷಯನ ಅವರ ಥೀಸಿಸ್ಗೆ ಅಳವಡಿಸ್ಕೊಂಡ್ರು ಅಂತ ಹೇಳಿ ಅವರ ಒಂದು ಪಿ ಎಚ್ ಡಿ ಥೀಸಿಸ್, ಈ ಎಮ್ ಎಸ್ ಸಿ ಥೀಸಿಸಲ್ಲಿ the East India ಕಂಪನಿಯ ಆಡಳಿತ ಮತ್ತು ಹಣಕಾಸು ಪ್ರಬಂಧಗಳ ಪ್ರಮುಖ ಅಂಶಗಳು, ವಿಶ್ಲೇಷಣೆ, ಈಸ್ಟ್ ಇಂಡಿಯಾ ಕಂಪನಿಯ ರಚನೆ ಮತ್ತು ಕಾರ್ಯಚಟುವಟಿಕೆ, ಇದ್ರ ಮೇಲೆ ಅವ್ರು ಥೀಸಿಸ್ ಬರೆದ್ರು ಎಮ್ ಎದು. ವ್ಯಾಪಾರದಲ್ಲಿ ಏಕ ವ್ಯವಸ್ಥೆ ಮತ್ತು ಆರ್ಥಿಕ ಪ್ರಭಾವ, ಅಂದರೆ ಏಕಸ್ವಾಮ್ಯ ಸ ಇಟ್ಕೊಳ್ಳೋದು ಬ್ರಿಟಿಷ್ನವರು, ಅದ್ರ ಅದ್ರ ಬಗ್ಗೆ ಬೆಳಕು ಚೆಲ್ಲಿದ್ರು. ಪ್ರಾದೇಶಿಕ ಆಡಳಿತ ಮತ್ತು ಪರಂಪರೆಗಳ ಪರಂಪರಾಗತ ವ್ಯವಸ್ಥೆಗಳ ಮೇಲೆ ಪರಿಣಾಮ, ಅದನ್ನು ಬರೆದ್ರು. ಹಣಕಾಸಿನ ದುರುಪಯೋಗ ಮತ್ತು ಆರ್ಥಿಕ ಬಾಧೆ, ಇದನ್ನ ಮೇಲೆ ಬೆಳಕು ಚೆಲ್ಲಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. The East India company ಆಡಳಿತ ಮತ್ತು ಹಣಕಾಸು ಪ್ರಬಂಧದ ಮಹತ್ವ, ಇದನ್ನು ಬರೆದ್ರು. ಪ್ರಾಚೀನ ಭಾರತೀಯ ಅದರಲ್ಲಿ ಅದರಲ್ಲಿ ಇನ್ನೊಂದು ಅಂಶ, the evolution of province provincial finance in India, a study in the provincial decentralisation of the imperial finance. Decentralisation ಅಂದರೆ ಏನು ಅವ್ರದ್ದು ಏಕಸ್ವಾಮ್ಯ ಇತ್ತು ಬ್ರಿಟಿಷರ ರಾಜ್ಯದ್ದು ಭಾರತದ ಮೇಲೆ, ಅದನ್ನ ಅವ್ರ ಥೀಸಿಸ್ ಮುಖಾಂತರ ಡಿಸೆಂಟ್ರಲೈಸ್ ಮಾಡಬೇಕು, ವಿಕೇಂದ್ರೀಕರಣ ಮಾಡಬೇಕು ಅಂತ ಹೇಳಿ ತಮ್ಮ ಥೀಸಿಸ್ ನಲ್ಲಿ ಬರೆದ್ರು ಅವರು. ಮತ್ತೆ ಪ್ರಾಚೀನ ಭಾರತೀಯ ವ್ಯಾಪಾರ ಮಹಾಪ್ರಬಂಧದ ಪ್ರಮುಖ ವಿಷಯಗಳು ಮತ್ತು ವಿಶೇಷ ವ್ಯಾಪಾರ ಜಾಲ ಮತ್ತು ಆರ್ಥಿಕ ಶ್ರೇಣಿ ಶ್ರೇಣೀಕರಣ, ಸ್ಥಳೀಯ ಕೈಗಾರಿಕೆ ಮತ್ತು ಆರ್ಥಿಕ ಸಂಘಟನೆ, ಜಾತಿ ಆಧಾರದ ಆರ್ಥಿಕ ವ್ಯತ್ಯಾಸದ ಮೂಲ. ಒಂದು ಸೂಕ್ಷ್ಮವಾದ ವಿಷಯ ನಾವು ಗಮನಿಸ್ಬೇಕಂದ್ರೆ ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟೊಂದು ಅವ್ರಿಗೆ ಒಂದು ಒಂದೊಂದು ದೂರದರ್ಶಿತ್ವ ಇತ್ತು ಅಂದರೆ, ಒಂದು ನಾಯಕನಿಗೆ ನಾಲ್ಕು ಗುಣ ಇರಬೇಕು ಅಂತ ಹೇಳ್ತಾರೆ. ಅವನು ದೂರದರ್ಶಿಯಾಗಿರಬೇಕು, ಸತ್ಯದರ್ಶಿಯಾಗಿರಬೇಕು, ಸಮದರ್ಶಿಯಾಗಿರಬೇಕು, ಪಾರದರ್ಶಿಯಾಗಿರಬೇಕು ಅಂತ. ಈ ನಾಲ್ಕು ಗುಣಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಇತ್ತು. ದೂರದರ್ಶಿತ್ವನೂ ಇತ್ತು, ಸತ್ಯದರ್ಶಿತ್ವನೂ ಇತ್ತು, ಅವ್ರ ಇಡೀ ಜೀವನ ಪಾರದರ್ಶಕವಾಗಿತ್ತು, ಮತ್ತೆ ಸಮದರ್ಶಿಯಾಗಿತ್ತು. ಸಮಾಜದಲ್ಲಿರೋ ಎಲ್ಲರನ್ನು ಸಮಾನರು ಅಂತ ಹೇಳಿ, ಅದಕ್ಕೆ ಆ ನಾಲ್ಕು ಗುಣ ಇದ್ದಿದ್ದಕ್ಕೆ ಇವತ್ತು ನಾವು ಅವರ ಕಾರ್ಯಕ್ರಮ ಇಲ್ಲಿ ಮಾಡ್ತಾ ಇರೋದು. ಇದರಲ್ಲಿ ಯಾವುದೊಂದು ಕಡಿಮೆ ಇದ್ರಿಂದ ಬಹುಶಃ ಯುವ ಬ್ರಿಗೇಡ್ ಈ ಕಾರ್ಯಕ್ರಮ ತಗೊಳ್ತಿರಲ್ಲ ಬಾಬಾ ಸಾಹೇಬ್ರದ್ದು. ಅದ್ರ ಜೊತೆಗೆ ಅವರೊಂದು ಪಿ ಎಚ್ ಡಿ ಥೀಸಿಸಲ್ಲಿ the problem of the rupee and its origin and it's the solution ಅದನ್ನು ಬರೆದ್ಬಿಟ್ಟು ಬರೀತಾರೆ ನೋಡಿ. ಅವ್ರಿಗೆ ಎಂಥ ಒಂದು ಮುನ್ನೋಟ ಇತ್ತು, ಎಂಥ ಒಂದು ವಿಷನ್ ಇತ್ತು ಅಂದರೆ, ಒಂದು ಆ ಪ್ರಬಂಧದಲ್ಲಿ ಬರೀತಾರೆ, ರಾಜ್ಯ ಮತ್ತು ರಾಷ್ಟ್ರದ ಹಣಕಾಸಿನ ಸಂಬಂಧಗಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಂತನೆ ಅದರಲ್ಲಿ ಮೂಡುತ್ತೆ. ಅದನ್ನು ತಗೊಂಡೋಗಿ ಬ್ರಿಟಿಷ್ನ ವೈಸ್ರಾಯ್ ಮುಂದೆ ಹೇಳ್ತಾರೆ. ಆವಾಗ ಅವ್ರಿಗೆ ಹಿಲ್ಟನ್ ಯಂಗ್ ಕಮಿಷನ್ ಅಂತ ಹೇಳಿ, ಹಿಲ್ಟನ್ ಯಂಗ್ ಕಮಿಷನ್ ಅದು ಒಂದು ಕಮಿಟಿ ಫಾರ್ಮ್ ಆಗುತ್ತೆ. ಆಗ ಇದಕ್ಕೆ ಈ ಸಂಬಂಧಗಳನ್ನು ಸುಧಾರಿಸೋದಕ್ಕೆ ಅಥವಾ ಅದನ್ನು ಸರಿ ದಾರಿನಲ್ಲಿ ಇಟ್ಕೊಳ್ಳೋದಕ್ಕೆ ಒಂದು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಅನ್ನೋದು ಭಾರತಕ್ಕೆ ಬೇಕು, ಇಂಡಿಯಾಕ್ಕೆ ಬೇಕು ಅಂತ ಯಾರಾದ್ರೂ ಪ್ರಪೋಸಲ್ ಕೊಟ್ಟು ಅದನ್ನು ಮೆಟೀರಿಯಲೈಸ್ ಮಾಡಿದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಅಂದರೆ ನೇರವಾಗಿ ಹೇಳ್ಬೇಕಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಹುಟ್ಟಿಗೆ ನೇರ ಕಾರಣ ಯಾರು ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇದು ನಮಗೆಲ್ಲ ಗೊತ್ತಿರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಂಗೆ ಅತ್ಯಂತ ನೋವಿನ ಸಂಗತಿ ಅಂದರೆ ಒಂದು ಕಾರಣಕ್ಕೆ ಇಲ್ಲಿರೋಂಥ ಯುವಕರಿಗೆ ನಾನು ವಿಶೇಷವಾಗಿ ಯುವೊಬ್ಬರಿಗೆ ನಾ ಯುವಕರಿಗೆ ಮನವಿ ಮಾಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿ ಕೊಟ್ಟರು ಒಂದಷ್ಟು ಜನ ಶೋಷಿತರಿಗೆ ಅನ್ನೋ ಕಾರಣಕ್ಕೆ ಅವ್ರನ್ನ ವಿರೋಧ ಮಾಡೋದು ಸರಿ ಇಲ್ಲ. ಅವರ ಬೇರೆ ಮುಖಗಳನ್ನ ಕೂಡ ನಾವು ಪರಿಚಯ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಇಂಥ ಹೆಚ್ಚೆಚ್ಚು ಕಾರ್ಯಕ್ರಮಗಳಲ್ಲಿ ನೀವು ಹೆಚ್ಚೆಚ್ಚು ಭಾಗವಹಿಸಬೇಕು ಅಂತ ಹೇಳಿ ನಾನು ಆರ್ಕೆ ಮಾಡ್ಕೊಳ್ತಾ ಇದ್ದೇನೆ. ರಿಸರ್ವೇಷನ್ನು ಏನೋ ಮೂವತ್ತೈದು ಪರ್ಸೆಂಟ್ ತಗೊಳ್ಳೋನ್ಗೆ ಸೀಟ್ ಕೊಟ್ಟರು ಇವಿ ವಿ ಟಿ ಯುನಲ್ಲಿ, ನಾನು ತೊಂಬತ್ತು ಪರ್ಸೆಂಟೇ ಇಲ್ಲ, ರಿಸರ್ವೇಷನ್ ಆಗಲ್ಲ. ಮೂವತ್ತೈದು ಪರ್ಸೆಂಟ್ ತಗೊಂಡು ಕೊಟ್ಟಂಥ ತಗೊಂಡಂಥ ಯಾವುದೇ ಎಸ್ ಸಿ ಹುಡುಗ ಹುಡುಗಿಗೆ ಸೀಟ್ ಖಂಡಿತ ಸಿಗಲ್ಲ. ರಿಸರ್ವೇಷನ್ ಅಂದರೆ ಏನಪ್ಪ ಅಂದರೆ ನಾಲ್ಕು ಟ್ರ್ಯಾಕ್ ಹಾಕಿದ್ದಾರೆ ಓಡೋದಕ್ಕೆ. ಎಸ್ ಸಿಗಳಿಗೆ ಒಂದು ಐವತ್ತು ಮೀಟ್ರ್ ನೂರು ಮೀಟ್ರದ್ದು, ಎಸ್ ಸಿ ಎಸ್ ಟಿಗಳಿಗೆ ಒಂದು ಐವತ್ತು ಮೀಟ್ರದ್ದು ಅರ್ಧ ಗೆರೆ ಎಳೆದ್ಬಿಟ್ಟು ನೀವು ಅಲ್ಲಿಂದ ಓಡಿ ನಾವು ಇಲ್ಲಿಂದ ಓಡ್ತೀವಿ ಅನ್ನೋದಲ್ಲ. ಇದು ನಮಗಿರೋಂಥ ಸಮಾಜದಲ್ಲಿರ್ತಕ್ಕಂಥ, ವಿಶೇಷವಾಗಿ ಹಿಂದೂ ಸಮಾಜದಲ್ಲಿರ್ತಕ್ಕಂಥ ಕಪ್ಪು ತಪ್ಪು ಕಲ್ಪನೆ. ರಿಸರ್ವೇಷನ್ ನಮ್ಮ ಅಂದ್ರೆ ಏನಂದಪ್ಪ ಅಂದರೆ ನಾಲ್ಕು ಟ್ರ್ಯಾಕ್ ಇದೆ, ಬಲ ಇರೋ ನಾಲ್ಕು ಜನ ಓಡೋಕ್ಕೆ ಸರಿ ಸರಿಯಾಗಿ ನಿಂತ್ಕೊಂಡಿದ್ದಾರೆ. ನಾನು ಓಡ್ಬೇಕಂತ ಆಸೆ ಇದೆ, ನಂಗೊಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ನಾಲ್ಕರಲ್ಲಿ ನನ್ನ ಒಬ್ಬನ ಸೇರಿಸ್ಕೊಳ್ರಿ ಅನ್ನೋದೇ ಮೀಸಲಾತಿ. ಇವತ್ತು ಯಾರು ಮೀಸಲಾತಿಯಿಂದ ಹೊರಗಡೆ ಇಲ್ಲ, ಎಲ್ಲ ಮೀಸಲಾತಿನಲ್ಲಿ ಇದ್ದೀವಿ. ಅದು ಒ ಬಿ ಸಿ ಇರ್ಬೋದು, ಅದು ಎಸ್ ಸಿ ಎಸ್ ಟಿ ಇರ್ಬೋದು, ಅದು ಇ ಡಬ್ಲ್ಯೂ ಎಸ್ ಇರ್ಬೋದು, ಎಲ್ಲ ಬಂದ್ಬಿಟ್ಟಿದ್ದೀವಿ. ಬ್ರಾಹ್ಮಣರ ಸಮೇತ ವೈಶ್ಯರ ಸಮೇತ ಎಲ್ಲರೂ ಇದ್ದೀವಿ ರಿಸರ್ವೇಷನ್. ಆದರೆ ದುರದೃಷ್ಟವಶಾತ್ ಏನಾಗಿದೆ ಅಂದರೆ ರಿಸರ್ವೇಷನ್ ಅಂದರೆ ಬರೀ ಎಸ್ ಸಿ ಎಸ್ ಟಿಗಳಿಗೆ ಅನ್ನೋದು. ಹಾಗಾಗಿ ನಾವು ಅಂಬೇಡ್ಕರ್ ಅವರನ್ನು ಎಷ್ಟೆಷ್ಟು ಓದ್ಕೊಳ್ತಾ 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 ಹೋಗ್ತೀವಿ, ಅಷ್ಟಷ್ಟು ಅಷ್ಟಷ್ಟು ನಮ್ಮ ಬುದ್ಧಿ ಅಷ್ಟೇ ಅಲ್ಲ, ನಮ್ಮ ಹೃದಯ ಕೂಡ ವಿಶಾಲವಾಗಿ ಬೆಳ್ಕೊಳ್ತಾ ಹೋಗ್ತಾ ಇರುತ್ತೆ. ಯಾಕಂದರೆ ನಾವು ಅಂಬೇಡ್ಕರ್ನ ಓದೋದು ಒಂದು ಯೂನಿವರ್ಸಿಟಿನಲ್ಲಿರ್ತಕ್ಕಂಥ ಎಲ್ಲ ಪುಸ್ತಕಗಳು ಓದೋದು ಎರಡು ಸಮಾನ ನನ್ನ ಪ್ರಕಾರ. ಯಾಕೆ ಅಂದರೆ ಅವ್ರ ಒಂದೊಂದು ಪುಸ್ತಕ ಎಷ್ಟೆಷ್ಟು ದೊಡ್ಡ ವಾಲ್ಯೂಮ್, ಆ ವಾಲ್ಯೂಮಲ್ಲಿರೋ ಇಂಡೆಕ್ಸ್ಗಳು ಓದೋಕ್ಕೆ ತಿಂಗಳನ್ಗಟ್ಲೆ ಬೇಕು.
ಆ ವಾಲ್ಯೂಮಲ್ಲಿರೋಂಥ ಇಂಡೆಕ್ಸ್ಗಳನ್ನು ಓದೋದಕ್ಕೆ ತಿಂಗ್ಳಾನ್ಗಟ್ಲೆ ಬೇಕು. ಇಷ್ಟೆಲ್ಲ ಹೋರಾಟ, ಇಷ್ಟೆಲ್ಲ ಅವಮಾನ, ಇಷ್ಟೆಲ್ಲ ನೋವು ಅನುಭವಿಸಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರಿಗೆ ಸಂವಿಧಾನ ಬರೆಯುವಂಥ ಒಂದು ಅವಕಾಶ ಬಂದಾಗ ಯಾರು ಅವಮಾನ ಮಾಡಿದ್ರು, ಯಾರು ದೂರ ತಳೆದ್ರು, ಯಾರು ಅವ್ರಿಗೆ ನೋವು ಕೊಟ್ಟರು, ಅವ್ರ ಮೇಲೆ ದ್ವೇಷ ಸಾಧಿಸ್ಕೊಳ್ಳೋ ಅಂಥ ಮನಸ್ಸು ಬರಲಿಲ್ಲ. ಎಲ್ರಿಗೂ ಸಮಾನವಾದಂಥ ಅವಕಾಶ ಕೊಟ್ಟರು, ಎಲ್ರಿಗೂ ಸಮಾನವಾದ ಹಕ್ಕುಗಳನ್ನು ಕೊಟ್ಟರು, ಎಲ್ರಿಗೂ ಒಂದೊಟ್ಟಂತಾನೆ ಮಾಡಿದ್ರು. ಏ ಇವನ ಬ್ರಾಹ್ಮಣ ನನ್ನ ಎಲ್ಲ ಅವಮಾನ ಮಾಡ್ದ, ಇವನ್ ಯಾರ ಲಿಂಗಾಯತ ನನಗೆಲ್ಲ ದೂರ ತಳ್ದ ಅಂತ ಹೇಳಿ ದ್ವೇಷ ಸಾಧಿಸ್ಲಿಲ್ಲ, ದ್ವೇಷ ಸಾಧಿಸ್ಲಿಲ್ಲ ಅವರು. ಅವ್ರೇನು ಮಾಡಿದ್ರು, ಎಲ್ರೂ ಬಸವಣ್ಣ ಹೇಳ್ತಾರಲ್ಲ, ಇವನಾರವ ಇವನಾರವ ಇವನಾರವನೆಂದೆಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆಣಿಸಯ್ಯ, ನಿಮ್ಮ ಮನೆಯ ಮಗನೆಂದೆಣಿಸಯ್ಯ, ಕೂಡಲ ಸಂಗಮ ದೇವಯ್ಯ ಅಂತ ಏನಾದರೂ ಹೇಳಿದರೆ ಅದನ್ನು ಲಿಟ್ರಲ್ಲಾಗಿ ಯಾರಾದ್ರೂ ಫಾಲೋ ಮಾಡಿದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ ಫಾಲೋ ಮಾಡಿರೋ ನನಗೆ ಗೊತ್ತಿದ್ದಂಗೆ. ಅದಾದ್ಮೇಲೆ ಯಾರಾದರೂ ಫಾಲೋ ಮಾಡಿದ್ರೆ ಆದರೆ ಅದು ಸಂಘ. ಅದಾದ್ಮೇಲೆ ಯಾರಾದರೂ ಫಾಲೋ ಮಾಡಿದಾರೆ ಅಂದರೆ ಅದು ಸಂಘ. ಸಂಘ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಬ್ಬರಿಗೂ ಒಂದೇ ಚಾಲೆಂಜ್, ಒಂದು ಕಾಮನ್ ಚಾಲೆಂಜ್ ಇತ್ತು ಸಂಘಕ್ಕನ್ನು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಏನು ಅಂದರೆ, ಒಂದಷ್ಟು ಜನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೇಲೆ ಅಲಿಗೇಷನ್ ಮಾಡ್ತಾರೆ, ಏ ಸಂವಿಧಾನ ಇವರು ಯು ಕೆನ ಕಾಪಿ ಮಾಡಿಬಿಟ್ರು, ಅಮೇರಿಕಾದ ಕಾಪಿ ಮಾಡಿಬಿಟ್ರು, ಯು ಎಸ್ ಕಾಡಿ ಕಾಪಿ ಮಾಡಿಬಿಟ್ರು ಅಂತ. ಎಷ್ಟು ಹಾಸ್ಯಾಸ್ಪದವಾಗಿದೆ ಈ ಒಂದು ಆರ್ಗ್ಯುಮೆಂಟು ಅಂದರೆ, ಆ ರೀತಿ ಅವರ ಟೀಕಾಕಾರರು ಹೇಳೋದು, ಯು ಕೆ ಒಂದು ದೇಶ ಒಂದು ಭಾಷೆ ಹಲವು ರಾಷ್ಟ್ರ. ಅಂದರೆ ಯುರೋಪಲ್ಲಿ ನೀವು ಹೋದರೆ ಇಂಗ್ಲೀಷು, ಅಮೇರಿಕಾದಲ್ಲಿ ಹೋದರೆ English, entire U K English, ಇದೆಲ್ಲ ಒಂದು ಭಾಷೆ ಹಲವು ರಾಷ್ಟ್ರ. ನಮ್ದು ಅಲ್ಲಿ ಒಂದೇ ಸಂಸ್ಕೃತಿ, ಒಂದೇ ದೇವರು, ಎಲ್ಲ ಒಂದೇ ಸಂಪ್ರದಾಯ. ಆ ಸಂವಿಧಾನ ತಗೊಂಡು ಬಂದು ಇಲ್ಲಿ ಕಾಪಿ ಮಾಡೋದಕ್ಕೆ ಹೇಗಾದರೂ ಸಾಧ್ಯ ಆಗುತ್ತೆ ಹೇಳಿ ನೋಡೋಣ? ಹೇಗಾದರೂ ಸಾಧ್ಯ ಆಗುತ್ತಾ? ನಮ್ಮದು ಬಹುತ್ವ ಇರುವಂಥ ದೇಶ, ಅನೇಕ ಸಂಸ್ಕೃತಿಗಳು, ಅನೇಕ ರಾಜ್ಯಗಳು, ಆರು ಸಾವಿರ ಜಾತಿಗಳು, ಸಾವಿರಾರು ಭಾಷೆಗಳು, ಬೇರೆ ಬೇರೆ ಸಂಪ್ರದಾಯಗಳು, ಬೇರೆ ಬೇರೆ ಆಚಾರಗಳು, ಪ್ರತಿ ಬೇರೆ ಬೇರೆ ವೇಷಭೂಷಣಗಳು, ಆ ಬೇರೆ ಬೇರೆ ಆಹಾರ ಸಂಸ್ಕೃತಿ ಬೇರೆ. ಇದನ್ನೆಲ್ಲ ಮಾಡಬೇಕು ಅಂದರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಸಮಾಜದ ಮಧ್ಯದಲ್ಲಿ ಕೆಲಸ ಮಾಡಿರೋರ್ಗೆ ಮಾತ್ರ ಇದೆಲ್ಲರದ್ದು ಪರಿಚಯ ಆಗುತ್ತೆ, ಇಲ್ಲಾಂದ್ರೆ ಅಷ್ಟು ಸುಲಭವಾಗಿ ಆಗಲ್ಲ. ಅಥವಾ ಇಷ್ಟೊಂದು ಪಾಂಡಿತ್ಯ ಇದ್ದರೆ ಮಾತ್ರ. ಯಾಕಂದರೆ ದೇಶ ಓದು ಅಥವಾ ಕೋಶ, ದೇಶ ಸುತ್ತು ಅಥವಾ ಕೋಶ ಓದು ಅಂತ ಹಿರಿಯರು ಹೇಳಿದ್ದಾರೆ. ಬಾಬಾ ಸಾಹೇಬರು ದೇಶನೂ ಸುತ್ತಿದ್ರು, ಕೋಶನೂ ಓದಿದ್ರು. ಹಾಗಾಗಿ ಪ್ರಪಂಚದ ಅತಿ ದೊಡ್ಡ ಲಿಖಿತ ಸಂವಿಧಾನವನ್ನ ಅವ್ರೊಬ್ಬರೇ ಕೊಡೋಕೆ ಸಾಧ್ಯವಾಯ್ತು ವಿನಃ ಇನ್ಯಾರ ಕೈನಲ್ಲೂ ಬಹುಶಃ ಸಾಧ್ಯ ಆಗ್ತಾ ಇರಲಿಲ್ಲ, ಇನ್ಯಾರ ಕೈನಲ್ಲೂ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಎರಡೂ ಅನುಭವ ಅವ್ರಿಗಿತ್ತು.
ಆಗ ಇವ್ರನ್ನ ಅದ್ರ ಆಗ ಬರ್ಕೊಂಡು ಬರ್ಕೊಂಡೇ ಅವ್ರಿಗೊಂದು ಈ ತುಳಿತಕ್ಕೆ ಒಳಪಟ್ಟಂಥ ಸಮಾಜಗಳನ್ನು ಒಗ್ಗೂಡ್ಸೋಂಥ, ಅದು ಬೇರೆ ಬೇರೆ ಜಾತಿಗಳು, ಅಲ್ಲೂ ನೂರಾರು ಜಾತಿಗಳು, ನೂರಾರು ಸಂಸ್ಕೃತಿಗಳು, ನೂರಾರು ಆಚರಣೆಗಳು, ಅವ್ರನ್ನ ಹಿಡಿದಿಟ್ಕೋಬೇಕಾಯ್ತು ಬಾಬಾ ಸಾಹೇಬ್ರಿಗೆ. ದೊಡ್ಡ ಚಾಲೆಂಜ್ ಅದು, ದೊಡ್ಡ ಚಾಲೆಂಜು. ನನ್ನ ಕರ್ನಾಟಕದಲ್ಲಿ, ನಮ್ಮ ರಾಜ್ಯದಲ್ಲೇ ನೂರೊಂದು ಜಾತಿ ಇದೆ. ಒಂದು ಜಾತಿಯವ್ರ ಜೊತೆ ಇನ್ನೊಂದು ಜಾತಿಯವ್ರು ಸೇರಲ್ಲ ಎಸ್ ಸಿ ಪಟ್ಟಿನಲ್ಲಿ, ಎಸ್ ಟಿನಲ್ಲಿ ಒಂದಷ್ಟಿದೆ. ಅದೇ ರೀತಿ ಸಂಘಕ್ಕೆ ಚಾಲೆಂಜು. ಸಂಘಕ್ಕೆ ಚಾಲೆಂಜ್ ಏನು ಅಂದರೆ, ಇಷ್ಟು ಜಾತಿಯವ್ರನ್ನ, ಇಷ್ಟೊಂದು ಬಹುತ್ವ ಉಳ್ಳವ್ರನ್ನ, ಸಂಸ್ಕೃತಿ ಉಳ್ಳವ್ರನ್ನ ಎಲ್ಲ ಸೇರ್ಕೊಂಡು ಜೊತೆಯಲ್ಲಿ ಕರ್ಕೊಂಡು ಬೇಕಾ ಕರ್ಕೊಂಡು ಹೋಗ್ಬೇಕಾಗಿರೋ ಚಾಲೆಂಜು ಸಂಘಕ್ಕೂ ಸಾವಿರದ ಒಂಬೈನೂರ ಇಪ್ಪತ್ತೈದರ ಇತ್ತು ಇತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹುಟ್ಟಿದಾಗಿಲ್ಲಿಂದ ಇತ್ತು. ಇವರಿಬ್ಬರು ಸಮಾನಾಂತರವಾಗಿ ಬರ್ತಾಯಿದ್ರು. ಈ ಚಾಲೆಂಜ್ಗಳನ್ನ ಫೇಸ್ ಮಾಡ್ಕೊಂಡು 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 ಒಂದು ಹಂತಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಶಸ್ವಿಯಾದರು. ಸಂಘ ಇವತ್ತು ಯಶಸ್ವಿಯಾಗಿ ಎಲ್ಲ ಹಿಂದೂ ಸಮಾಜವನ್ನು ಎಷ್ಟೆಲ್ಲ ವೈರುಧ್ಯಗಳಿದ್ರು, ಎಷ್ಟೆಲ್ಲ ವೈಶಿಷ್ಟ್ಯತೆಗಳಿದ್ರು ಎಲ್ಲರನ್ನು ಜೊತೆಯಲ್ಲಿ ಸೇರಿಸ್ಕೊಂಡು ಒಟ್ಟಿಗೆ ಕರ್ಕೊಂಡೋಗೋಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಒಬ್ಬ ವ್ಯಕ್ತಿ ಅಷ್ಟೇ ಅಲ್ಲ, ಅವರೊಬ್ಬ ಉದಾಮ ಪಂಡಿತ, ಪಂಡಿತ ಅಂತಿಂತ ಪಂಡಿತ ಅಲ್ಲ ಅವರು. ಅಂಬೇಡ್ಕರ್ ವಿದೇಶದಲ್ಲಿ ಅವ್ರು ಹೇಳ್ತಾ ಇದ್ರಲ್ಲ, ಬೇರೆಯವರು ಬಂದು ಬೇರೆ ಕ್ಲಾಸ್ ಸ್ಟೂಡೆಂಟ್ಸ್ ಕುಳಿತುಕೊಳ್ತಾ ಇದ್ರಂತ ಅವ್ರ ಕ್ಲಾಸಲ್ಲಿ ಅವ್ರು ಪ್ರೊಫೆಸರ್ ಆಗಿದ್ದಾಗ. ಹಾಗಾಗಿ ಮುನ್ನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಒಂದು ಶಾರ್ಟ್ ಲಿಸ್ಟ್ ಮಾಡ್ತಾರೆ ನೂರು ಜನದ್ದು. ಈ ಮುನ್ನೂರು ವರ್ಷಗಳ ಇತಿಹಾಸದಲ್ಲಿ ಆಲ್ ಟೈಮ್ ಬಿಗ್ ಸ್ಕಾಲರ್ಸ್ ಯಾರಪ್ಪ ವಿದ್ವಾಂಸರು ಅಂತ ಹೇಳಿ ಒಂದು ಸರ್ವೆ ಆಗುತ್ತೆ ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ. ನೂರು ಜನದ್ದು ಆ ಮುನ್ನೂರು ವರ್ಷಗಳು, ಒಂದು ವರ್ಷದ ಯಾರು ಹತ್ತು ವರ್ಷ ಅಲ್ಲ, ಮುನ್ನೂರು ವರ್ಷಗಳಲ್ಲಿ ಮುನ್ನೂರು ವರ್ಷಗಳಲ್ಲಿ ಮುನ್ನೂರು ವರ್ಷಗಳಲ್ಲಿ I reach before you reach ಅಂತ. ಮುನ್ನೂರು ವರ್ಷಗಳಲ್ಲಿ ಆಲ್ ಟೈಮ್ ಬೆಸ್ಟ್ ಸ್ಕಾಲರ್ ಯಾರು ಅಂತ ಹೇಳಿದ್ರೆ ಆ ನೂರು ಜನಗಳ ಶಾರ್ಟ್ ಲಿಸ್ಟಲ್ಲಿ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಓದದಂಥ ಅತ್ಯಂತ ಉದಾಮ ಪಂಡಿತ ವಿದ್ವಾಂಸರು ಯಾರು ಅಂದರೆ ಅದು ಭೀಮರಾವ್ ರಾಮ್ಜಿ ಅಂಬೇಡ್ಕರ್, ಓನ್ಲಿ ಇಂಡಿಯನ್. ಅದು ಅದಕ್ಕಾಗಿ ಹೇಗೆ ಅಮೇರಿಕ ಸರ್ಕಾರ ಅವ್ರನ್ನ ತಗೊಂಡು ಬಂದು ಗೌರವ ಹೇಗೆ ಕೊಡುತ್ತೆ ಅಂದರೆ, ಆ ಲೇಮನ್ ಲೈಬ ಸೈನ್ಸ್ ಲೈಬ್ರರಿ ಅಂತ ಒಂದಿದೆ ಅಲ್ಲಿ ನ್ಯೂಯಾರ್ಕ್ ಯೂನಿವರ್ಸಿಟಿನಲ್ಲಿ, ಅದ್ರ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಂದು ಕಂಚಿನ ಪುತ್ಥಳಿಯನ್ನು ಮಾಡಿ ಅದನ್ನು ಉದ್ಘಾಟನೆ ಮಾಡೋಕ್ಕೆ ಆ ದೇಶದ ಅಧ್ಯಕ್ಷರಾದಂಥ ಬರಾಕ್ ಒಬಾಮ ಅವರೇ ಬಂದು ಉದ್ಘಾಟನೆ ಮಾಡೋದಕ್ಕೆ. ನಮ್ಗೇನಾಯ್ತು ಅನ್ಫಾರ್ಚುನೇಟ್ಲಿ, ಹಿತ್ಲ ಗಿಡ ಮದ್ದಲ್ಲ ಬಂತ್ರಿ. ಒಂಬತ್ತು ಒಳ್ಳೆ ಕೆಲಸ, ಒಂದೇ ಒಂದು ಒಂದು ಕಮ್ಯುನಿಟಿಗೆ ಸಾಫ್ಟ್ ಕಾರ್ನರ್, ಇನ್ನೇನು ಎಲ್ಲರನ್ನೂ ಬಿಟ್ಟಿಲ್ಲ, ಸಾಫ್ಟ್ ಕಾರ್ನರ್ ಆಗಿದ ತಕ್ಷಣ ಈ ಒಂಬತ್ತಕ್ಕೂ ಇಂಟು ಮಾರ್ಕ್ ಕೊಡ್ಬಿಡ್ತು. ಅತ್ಯಂತ ನೋವಿನ ಸಂಗತಿ ಇದು, ಅತ್ಯಂತ ನೋವಿನ ಸಂಗತಿ. ಅದ್ರ ಜೊತೆಗೆ ಅವ್ರ ಕೋರ್ಸಸ್ ನೋಡಿ, ಒಂದೇ ಒಂದು ನಿಮಿಷ ತಗೊಳ್ತೀನಿ.
ಅವ್ರ ಕೋರ್ಸಸ್ ಅರ್ಥ ಅರ್ಥಶಾಸ್ತ್ರದಲ್ಲಿ ಇಪ್ಪತ್ತೊಂಬತ್ತು ಕೋರ್ಸು, ಅರ್ಥಶಾಸ್ತ್ರದಲ್ಲಿ ಇಪ್ಪತ್ತೊಂಬತ್ತು ಕೋರ್ಸು, ಇತಿಹಾಸ ಶಾಸ್ತ್ರದಲ್ಲಿ ಹನ್ನೊಂದು ಕೋರ್ಸು, ಸಮಾಜಶಾಸ್ತ್ರದಲ್ಲಿ ಆರು ಕೋರ್ಸು, ತತ್ವಶಾಸ್ತ್ರದಲ್ಲಿ ಐದು ಕೋರ್ಸು, ಮಾನವಶಾಸ್ತ್ರದಲ್ಲಿ ನಾಲ್ಕು ಕೋರ್ಸು, ರಾಜಕೀಯ ಶಾಸ್ತ್ರದಲ್ಲಿ ಮೂರು ಕೋರ್ಸು, ಫ್ರೆಂಚ್ ಮತ್ತು ಜರ್ಮನ್ ಭಾಷೆನ ಎರಡನ್ನು ಅವರು ಪಾಂಡಿತ್ಯ ಸಂಪಾದನೆ ಮಾಡ್ಕೊಂಡಿದ್ರು. ಇಷ್ಟು ಓದಿದ್ರೆ ಪಂಡಿತರಾಗ್ಲಿಲ್ಲ, ಇನ್ನು ಯಾರ್ಯಾರೋ ಪಂಡಿತರಾಗ್ಬಿಟ್ರಿ ಈ ದೇಶದಲ್ಲಿ. ಯಾರ್ಯಾರೋ, ಅದು ಯಾರಂತ ನಿಮಗೆ ಬಿಟ್ಬಿಡ್ತೀನಿ ನಾನು, ಹೇಳಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ ದಲಿತ ನಾಯಕ ಅಲ್ಲ, ಸಂವಿಧಾನಕರ್ತರು ಅಲ್ಲ, ಅವರೊಬ್ಬ ಆರ್ಥಿಕ ತಜ್ಞ, ಇತಿಹಾಸಕಾರ, ಶಮಾ ಸಮಾಜಶಾಸ್ತ್ರಜ್ಞ, ಮಾನವಶಾಸ್ತ್ರಜ್ಞ, ರಾಜಕೀಯ ತಜ್ಞ, ರಾಜಕಾರಣಿ, ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾ ಕಟ್ಟಿದಂಥ ರಾಜಕಾರಣಿ, ಕಾನೂನು ತಜ್ಞ. ಇದರ ಜೊತೆಗೆ ಅವರೊಬ್ಬ ದೊಡ್ಡ ದಾರ್ಶನಿಕ. ಯಾಕೆ ಮಾತು ಹೇಳ್ತೀನಿ ಅಂದರೆ, ದೇಶ ವಿಭಜನೆ ಆದಾಗ ಧರ್ಮದ ಆಧಾರದ ಮೇಲೆ ದೇಶ ವಿಭಜನೆ ಆಗಿದ್ದು, ಎಲ್ರಿಗೂ ಗೊತ್ತಿರೋಂಥ ಸಂಗತಿ. ಸೊ ಹಿಂದೂಗಳೆಲ್ಲ ಭಾರತದಲ್ಲಿರಬೇಕು, ಮುಸಲ್ಮಾನರೆಲ್ಲನೂ ಪಾಕಿಸ್ತಾನಕ್ಕೆ ಹೋಗ್ಬೇಕು. Very simple, very simple. ಆದರೆ ನಮ್ಮ ಗಾಂಧಿ ತಾತ ಒಂದು ಮಾತು ಹೇಳಿದ್ರು, ಏ ಮುಸಲ್ಮಾನರು ಇಷ್ಟ ಇರೋರು ಮಾತ್ರ ಹೋಗ್ರಿ ಅಂದ್ಬಿಟ್ರು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಗೊತ್ತಿತ್ತು. ಅದಕ್ಕೆ ಅವ್ರು ಏನು ಮಾಡಿದ್ರು, ಒಂದು ಪ್ರಪೋಸಲ್ ಇಟ್ಟರು ಗಾಂಧಿ ಮುಂದೆ, ನೆಹರು ಮುಂದೆ. ಎಕ್ಸ್ಚೇಂಜ್ ಆಫ್ ಪಾಪ್ಯುಲೇಷನ್ ಅಂದರೆ ಜನಸಂಖ್ಯಾ ವಿನಿಮಯ ಅನ್ನೋ ಒಂದು ವಿಚಾರ ಇಟ್ಟರು. ಐದು ವರ್ಷದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗ್ಬೇಕು, ಇಲ್ಲಿರೋ ಕಳ್ಕೊಂಡು ಆಸ್ತಿ ಪಾಸ್ತಿಗಳು ಅಲ್ಲಿ ಕೊಡಬೇಕು, ಅಲ್ಲಿರೋ ಪ್ರತಿ ಹಿಂದೂ ಇಲ್ಲಿಗೆ ಬರಬೇಕು, ಅಲ್ಲಿ ಕಳ್ಕೊಂಡು ಆಸ್ತಿ ಪಾಸ್ತಿಗಳು ಇಲ್ಲಿ ಕೊಡಬೇಕು ಅಂತ. ಯಾಕೆ ಅಂದರೆ ಬಾಬಾ ಸಾಹೇಬ್ರಿಗೆ ಆವತ್ತೇ ಗೊತ್ತಿತ್ತು, ಈ ಕೆಲಸ ಇವಾಗ ಆಗಲಿಲ್ಲ ಅಂದರೆ ಮುಂದೊಂದು ದಿನ ಈ ಸಮಾಜದಿಂದ, ಈ ಮತದವರಿಂದ ಈ ದೇಶಕ್ಕೆ ಗಂಡಾಂತರ ಕಾದಿದೆ ಅಂತ ಹೇಳಿ ಆ ಪ್ರಪೋಸಲ್ ಇಟ್ಟದ ಇಟ್ಟಿದ್ರು. ಅಂಥ ಒಬ್ಬ ದಾರ್ಶನಿಕ ಇವತ್ತು ಆ ಮಾತು ಕೇಳದೇ ಇರೋ ಪರಿಣಾಮವನ್ನು ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ.